Sujata family ವ್ಲಾಗ್ಗೆ ಸ್ವಾಗತ. ನಾವು ನಮ್ಮ ಮಗಳ ಮನೆಗೆ ಯಲ್ಲಾಪುರದಿಂದ ಈ ಹಳವಳ್ಳಿಗೆ ಹೊಂಟಿದ್ವಿ ನೋಡ್ರಿ. ಅದು ಅಲ್ಲಿ ಬ್ರಿಡ್ಜ್ ಇದಲ್ಲ, ಇದು ಬ್ರಿಡ್ಜಿಂದು ನಿಮ್ಗೆ ಫೋಟೋ ಒಂದು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ಲಿಕತ್ತೀನಿ. ಅಲ್ಲಿದು ಅವ್ರ ತೋಟದ್ದು ಅದೆಲ್ಲನೂ ಇತ್ತು. ಇದು ಹಳವಳ್ಳಿಯಿಂದ ಹಳವಳ್ಳಿಗೆ ಹೋಗೋ ದಾರಿ ಇದು. ಯಲ್ಲಾಪುರದಿಂದನೂ ಹಳವಳ್ಳಿಗೆ ಹೋಗ್ಬೇಕಲ್ಲ, ಅಲ್ಲಿಂದ ನಮ್ಗೆ ರಾಮನಗುಳ್ಳಿಗೆ ಇಳ್ಕೊಂಡು ಅಲ್ಲಿ ಸ್ಟಾಪ್ ಇತ್ತು, ಅಲ್ಲಿಗೆ ಹೋಗಿದ್ವಿ. ಆಮೇಲೆ ಇದೆಲ್ಲ ಅವ್ರ ತೋಟದ ನೋಡ್ರಿ, ಹಲಸಿನಕಾಯಿ ಎಷ್ಟು ಬಿಟ್ಟಿದ್ದು ನೋಡ್ರಿ, ಹಲಸಿನ ಹಣ್ಣು. ಅವ್ರ ತೋಟದಲ್ಲಿ ಅಡ್ಕೆ ತೋಟ ಇದೆ, ಅಲ್ಲೆಲ್ಲನೂ ನೋಡ್ರಿ ಹಲಸಿನಕಾಯಿ ಭಾಳ ಬಿಟ್ಟಿದ್ದು ಗಿಡದೊಳಗೆ. ಇದು ಅವ್ರ ಮನೆ ಹಿಂದಿಂದ ನದಿ ನೋಡ್ರಿ, ಇದು ಸಣ್ಣ ಹಳ್ಳ ಇದು. ಸ್ವಲ್ಪ ನೀರು ಇನ್ನೂ ಕಡಿಮೆ ಇತ್ತು ಅಂದ್ರೂ ಇರ್ತದೆ ನೀರು, 12 ತಿಂಗಳೂ ನೀರು ಇರ್ತದೆ. ನೀರು ಮಾತ್ರ ಸಿಹಿ ಇರ್ತದೆ. ಹಲಸಿನ ಗಿಡ ಮಾತ್ರ ಭಾಳ ಇದ್ದು, ಹಲಸಿನಕಾಯಿ ಅಲ್ಲೆಲ್ಲನೂ ಭಾರಿ ಚೆನ್ನಾಗಿ ಬಿಟ್ಟಿದ್ದು. ಸ್ವೀಟ್ ಅವ ರೀ ಹಲಸಿನ ಹಣ್ಣು ಮಾತ್ರ. ನಮಗೂ ಕೊಟ್ಟು ಕಳಿಸಿದ್ರು, ನಾವು ತಿಂದ್ವಿ, ಸೂಪರಾಗಿದ್ದು. ಮಾವಿನ ಹಣ್ಣು, ಹಲಸಿನ ಹಣ್ಣು, ಮೆಣಸು, ಅಡಿಕೆ ಎಲ್ಲನೂ ಬೆಳಿತಾರೆ ನೋಡ್ರಿ ಅವರು. ಇನ್ನು ಮಾವಿನಕಾಯಿ ನೋಡ್ರಿ ಗಿಡದೊಳಗೆ ಎಷ್ಟಿದ್ದು, ಫುಲ್ ಇದ್ದು, ಎಲ್ಲ ಥರದ ಮಾವಿನ ಹಣ್ಣು ಇದ್ದು, ಕರೆ ಈಶಾಡಿ ಅವೆಲ್ಲನೂ ಹಣ್ಣು ಭಾಳ ಚಲೋ ಇದ್ದು ನೋಡ್ರಿ. ಎಷ್ಟು ಸೂಪರಾಗಿದ್ದು ಹಣ್ಣು ಮಾತ್ರ. ಅವೆಲ್ಲ ಮುಗಿದ್ಮೇಲೆ ಇಲ್ಲೆಲ್ಲ ನೋಡ್ರಿ ಅಡ್ಕೆ ಸುಲಿಯೋದು ಅದು ಇತ್ತು, ಅದನ್ನೆಲ್ಲ ತೋರ್ಸೇನಿ ನೋಡ್ರಿ ನಿಮಗೆ. ಮಾವಿನಕಾಯಿ ನೋಡ್ರಿ ಅವ್ರ ಗಿಡದ್ದು ಅಲ್ಲೇ ಹತ್ತಿರ ಇದ್ದದ್ದು ಫೋಟೋ ತಕ್ಕೊಂಡಿದ್ದೀವಿ ಎಲ್ಲಾನು. ಹಲಸಿನಕಾಯಿ, ಮಾವಿನಕಾಯಿ ಇವು ನೋಡ್ರಿ. ಹಲಸಿನಕಾಯಿ ನಮಗೂ ಮಾವಿನ ಹಣ್ಣು, ಹಲಸಿನ ಹಣ್ಣು ಎಲ್ಲ ಕೊಟ್ಟು ಕಳಿಸಿದ್ರು. ಇಷ್ಟೇ ನಾನು ಲಾಗ್ ಮುಗಿಸ್ತೀನಿ. Thank you.